ಮುಂದಿನ ರಾಶಿ ಸಿಂಹ ರಾಶಿಯವರಿಗೆ ಹೇಗಿದೆ ಈ ವರ್ಷದ ಭವಿಷ್ಯ?
ಸಿಂಹರಾಶಿಯವರಿಗೆ ಸ್ವಲ್ಪ ಮುಖ ಈಗಾಗಲೇ ಬಾಡಿದೆ ಅಂತ ನನಗೆ ಗೊತ್ತಿರುವಂಗೆ. ಕಾರಣ, ಸಿಂಹರಾಶಿಗೆ ಅಷ್ಟಮದಲ್ಲಿ ಶನಿ ಹೋಗ್ತಾ ಇದ್ದಾನೆ, ಮತ್ತು ತಿರ್ಗಾ 10ನೇ ಮನೆಯಲ್ಲಿ ಗುರುಗಳು ಬರ್ತಿದ್ದಾರೆ. ಏನಾಗ್ತದೋ, ಅಷ್ಟಮ ಶನಿ ಅನ್ನೋದು ಡೇಂಜರ್ ಅಲ್ವೇ ಅಂದರೆ, ಶನಿ ಈ ಸತಿ ವಿಶ್ವವಸುನಾಮ ಸಂವತ್ಸರದಲ್ಲಿ ಇರೋದು ಗುರುಗಳ ಮನೆಯಲ್ಲಿ. ದೊಡ್ಡವರಿದ್ದಾಗ ಚಿಕ್ಕವ್ರ ಬಾಲ ಬಿಚ್ಚಲ್ಲ ಅಂತಾರಲ್ಲ, ಹಾಗೆ ಯಾರಿಗೂ ತೊಂದರೆ ಕೊಡಲ್ಲ, ಆದರೆ ಬಿಡೋದಿಲ್ಲ, ಯಾರನ್ನೂ ಬಿಡಲ್ಲ. ಅಷ್ಟಮದಲ್ಲಿ ಶನಿ ಅಂದರೆ ಸಿಕ್ಕಾಕೊಂಡವನಿಗೆ ಅಷ್ಟಮ ಶನಿ. ಅನವಶ್ಯಕವಾಗಿ ಕಮಿಟ್ಮೆಂಟ್ ಮಾಡ್ಕೋಬೇಡಿ. ನಿಂಗೆ ಯಾಕಪ್ಪ 10,000 ಕೊಡ್ತೀನಿ ಬಾ ನಾಳೆ ಬೆಳಗ್ಗೆ ಅಂದ್ಬಿಡೋದು, ಕೊಡೋಕ್ಕಾಗಲ್ಲ, ಬೈಸ್ಕೊಳ್ಳೋದು. ಭಾಷೆಯ ಕೊಟ್ಟು ನಿರಾಶೆ ಮಾಡಿದ ಫಲ ದ್ವೇಷವಗೊಳಿಸದೆ ಬಿಟ್ಟೈತೆ ಅಂತ ಗಾದೆ ಇದೆ. ಏನು ಹೇಳು, ಕೊಡ್ತೀರಾ ಕೊಡಿ, ಕೊಡಲ್ವ ಸುಮ್ಮನೆ ಇದ್ಬಿಡಿ. ಈ ಥರ ಅನವಶ್ಯಕವಾದ ಕಮಿಟ್ಮೆಂಟ್ ಮಾಡಬೇಡಿ. ಯಾವುದೇ ಥರದ ಸೈಟ್ ತೊಗೊಂಬಿಡ್ತೀನಿ, ಮನೆ ತೊಗೊಂಬಿಡ್ತೀನಿ ಬೇಡ. ನಿಮ್ಮ ಮನೆಗಳಲ್ಲಿ ಬೇರೆ ರಾಶಿಯವರಿಗೆ ಹೇಗಿದೆ ನೋಡಿ, ಅವರ ಹೆಸರಿನಲ್ಲಿ ತಗುರಿ, ನೀವು ಸಿಕ್ಕಾಕೊಳ್ಬೇಡಿ. ಮುಂದೆ ನಿಂತರ ಕಲ್ಲುಪಟ್ಟು ಗ್ಯಾರಂಟಿ, ಮುಂದಕ್ಕೆ ಹೋಗಬೇಡಿ, ಹಿಂದಕ್ಕೆ ಹೋಗಬೇಡಿ, ಮಧ್ಯದಲ್ಲಿರಿ. ಭಗವಂತನ ಸ್ಮರಣೆಯನ್ನು ಹೆಚ್ಚಿಗೆ ಮಾಡಿ. ನಿಮ್ಗೆ ಹೊಸಾದು ಹೊಸಾದು ಕೇಳಿ ಬರುತ್ತೆ. ಎಚ್ಚರಿಕೆಯಿಂದ ತೀರ್ಮಾನಗಳನ್ನು ತಗೊಂಡ್ರೆ ಅದ್ಭುತವಾದ ಕಾರ್ಯಗಳು ಆಗ್ತದೆ. ದುರ್ಗಾ ಪ್ರಾರ್ಥನೆಯನ್ನು ಮಾಡಿ ಧೈರ್ಯಕ್ಕಾಗಿ. ಅಷ್ಟಮ ಶನಿ ಏನೂ ಮಾಡೋದಿಲ್ಲ, ಇದೆಲ್ಲ ಅನುಭವಗಳನ್ನು ಕೊಡುವಂಥದ್ದು, ಏನೂ ಮಾಡೋದಿಲ್ಲ. ವಿಶೇಷವಾಗಿ ನೀವು ದುರ್ಗಾ ಪ್ರಾರ್ಥನೆ ಮಾಡಿದ್ರೆ ಒಳ್ಳೆಯದು. ನಿಮಗೆ 9 ಮತ್ತು 5 ಎರಡು ಸಂಖ್ಯೆಗಳು ಉತ್ತಮ. ಹಳದಿ ಮತ್ತು ರೆಡ್ ಆರ್ ವೈಟ್ ಇವೆಲ್ಲ ಕಲರ್ಗಳು ನಿಮಗೂ ಭಾಳ ಚೆಂದ.
ಸರಿ ಗುರುಜಿ, ಮುಂದಿನ ರಾಶಿ ಗುರುಜಿ ಕನ್ಯಾ ರಾಶಿ. ಹೇಗಿದೆ ಕನ್ಯಾ ರಾಶಿಯವರಿಗೆ ಈ ವರ್ಷದ ಭವಿಷ್ಯ?
ಉಭಯ ರಾಶಿ ಅಂತ ಕನ್ಯಾ ರಾಶಿ. ಉಭಯ ರಾಶಿಗಳಲ್ಲಿ ಚೇಂಜಸ್ ಹೇಗಿರುತ್ತೆ? ನಿಮಗೂ ಒಳ್ಳೆಯದು, ನಿಮಗೂ ಒಳ್ಳೆಯದು ಅಂತ ಎಲ್ಲರಿಗೂ ಒಳ್ಳೆಯದು ಹೇಳುವಂಥ ಸಾಧ್ಯತೆ ಕನ್ಯಾ ರಾಶಿಗೆ ಉಂಟು ಬುಧ. ಹಾಗಾಗಿ ನಿಮ್ಮ ಜೀವನದಲ್ಲಿ ಹೊಸದು ಇಷ್ಟು ದಿನ ಇಲ್ಲದೇ ಇದ್ದದ್ದು ಇವತ್ತು ಬರುವಂಥ ಸಾಧ್ಯತೆಗಳು ಉಂಟು. ಏನು ನಂಬಲಿಕ್ಕೆ ಸಾಧ್ಯ ಇಲ್ಲ ಅಂಥದ್ದೆಲ್ಲ ಕೆಲವುದೆಲ್ಲ ಮಾಹಿತಿಗಳು ಉಂಟು. ಈ ವರ್ಷ ತಡವಾದಂಥ ಪ್ರತಿಯೊಂದು ಕಾರ್ಯಗಳು ಸ್ಟಾರ್ಟ್ ಆಗಿಬಿಡ್ತದೆ. ಏನು ಭಯ ಇಲ್ಲ, ಗುರುಗಳ ಅನುಗ್ರಹ ಇದೆ. ಒಳ್ಳೆಯದೊಂದು ಪುಷ್ಯರಾಗದ ಹರಳು ಸಾಧ್ಯವಾದರೆ ನಿಮಗಿಷ್ಟ ಇದ್ದರೆ ಹಾಕ್ಕೊಳ್ಳಿ, ಅದರಿಂದ ಕೂಡ ಒಳ್ಳೆಯದಾಗ್ತದೆ. ಉದ್ಯೋಗದಲ್ಲಿ ಸ್ಥಿರತೆ ಹೊಂದುತ್ತೆ ಮತ್ತು ಉದ್ಯೋಗ ಸಿಗದೇ ಇದ್ದವರಿಗೆ ಸಿಗುತ್ತೆ. ವಯಸ್ಸು ಆದ ಮೇಲೆ ಕಳ್ಕೊಂಡಿರೋರು ಮತ್ತು ಹೊಸದಾಗಿ ಬಿಗಿನರ್ಸು ಇವರಿಗೆಲ್ಲರಿಗೂ ಜಾಬಿನಲ್ಲಿ ಇರುವಂಥ ಟೆನ್ಷನ್ಗಳು ಮುಗೀತದೆ. ಸ್ಯಾಲರಿ ಹೈಕು ಸಂತೋಷ, ಪ್ರಮೋಷನ್ ಇತ್ಯಾದಿಗಳು ಬರುವಂಥದ್ದು. ಸರ್ಕಾರಿ ಸಂಬಂಧಪಟ್ಟ ಕಾರ್ಯದವರಿಗೆ ಪ್ರಮೋಷನ್ನು, ಸರ್ಕಾರದಲ್ಲಿ ತಡವಾದಂಥ ಕೋರ್ಟು ಕಚೇರಿಗಳು ಯಾವ್ದಾರು ಇದ್ದರೆ ಅದರಲ್ಲಿಯೂ ಒಳ್ಳೆಯದಾಗುವಂಥದ್ದು. ಕನ್ಯಾ ರಾಶಿಯವರಿಗೆ ಒಟ್ಟಾರೆ ಈ ವರ್ಷ ಒಳ್ಳೆಯ ಉತ್ತಮವಾದಂಥ ವರ್ಷ. ವಿಶ್ವ ವಸುನಾಮ ಸಂವತ್ಸರ ವಿಶೇಷವಾಗಿ ನಿಮ್ಮನೆಯಿಂದ ಪೂರ್ವ ದಿಕ್ಕಿನಲ್ಲಿ ಇರುವ ನೀವು ವಿಷ್ಣುವಿನ ದೇವಸ್ಥಾನಕ್ಕೆ ಹೋಗಿ ನಮಸ್ಕಾರ ಪ್ರಾರ್ಥನೆ ವಿಶೇಷವಾಗಿ ಮಾಡಿ. ಒಂದೊಂದು ಕಾರ್ಯಗಳನ್ನು ಹಿರಿಯರ ಮಾರ್ಗದರ್ಶನದೊಂದಿಗೆ ತಗೊಳ್ಳಿ. 5 ನಂಬರ್ ನಿಮಗೆ ಭಾಳ ಒಳ್ಳೆಯದು. ಮತ್ತು 3, ಇವೆರಡೂ ನಂಬರ್ 3 ಮತ್ತು 5, ಮತ್ತು ರೆಡ್ ಆ್ಯಂಡ್ ವೈಟ್ ಅಂದರೆ ಕೆಂಪು ಮತ್ತು ಬಿಳುಪು ಎರಡೂ ನಿಮ್ಗೆ ಅದ್ಭುತವಾಗಿ ಸೂಟ್ ಆಗ್ತದೆ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.